ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಹಕ್ಕಿಗಳಿಗೆ ಬೂಟೆಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೂಟೆಕ್ಸ್ ತಗೊಂಡಿದ್ದೀನಿ. ಇದು ಎಲ್ಲ ವೆಟರ್ನರಿ 13 ಲೀಟರ್ ನೀರಿಗೆ 10 ml ಬೂಟೆಕ್ಸ್ ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
12ರಿಂದ
ಬೂಟೆಕ್ಸ್ದು ಡೋಸೇಜ್ ಜಾಸ್ತಿ ಆದರೆ ಹಕ್ಕಿಗಳಿಗೆ ಬಾಡಿ ಕಡ್ತ ಜಾಸ್ತಿ ಬರ್ತದೆ, ಕಾಲೆಲ್ಲ ಒದರುತ್ತಾ ಇರ್ತವೆ ಫ್ರೆಂಡ್ಸ್. ಹಕ್ಕಿಗಳಿಗೆ ಬೂಟೆಕ್ಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತಂದರೆ, ಹಕ್ಕಿ ರೆಕ್ಕೆಯಲ್ಲಿರೋ ಸಣ್ಣ ಸಣ್ಣ ಹುಳಗಳು ಮತ್ತು ನೊಣ ಟೈಪಲ್ಲಿರೋ ಹುಳಗಳು, ಹಕ್ಕಿ ಬಾಡಿ ಮೇಲಿರೋ ಬ್ಯಾಕ್ಟೀರಿಯಾ, ವೈರಸ್ಸು ಏನೇ ಇದ್ರೂ ಸಾಯುತ್ತೆ ಫ್ರೆಂಡ್ಸ್.
ಇಲ್ಲಿ ರೆಕ್ಕೆಗಳಲ್ಲಿ ಹುಳಗಳು ಇರ್ತಾವಲ್ಲ, ಇಲ್ಲಿ ಈ ಥರ
ನೋಡಿ ಫ್ರೆಂಡ್ಸ್, ಈ ಥರ ಹುಳಗಳು ಮತ್ತು ಈ ಥರ ನೊಣ ಟೈಪಲ್ಲಿ ಇರ್ತಾವಲ್ಲ ಫ್ರೆಂಡ್ಸ್, ಈ ಥರದ್ದು ಈ ಥರ ಸಣ್ಣ ಹುಳುಗಳು ರೆಕ್ಕೆಗಳನ್ನ ತಿನ್ಕತ್ತದ ಇರ್ತವೆ ಫ್ರೆಂಡ್ಸ್. ಹಕ್ಕಿ ಬಾಡಿನ ಕ್ಲೀನಾಗಿ ಈ ಥರ ಮುಳುಗಿಸಿ, ಬಾಡಿ ಮಾತ್ರ ಕತ್ ಮುಳುಗಬಾರ್ದು. ಸ್ವಲ್ಪ ಜಾಸ್ತಿ ಹೊತ್ತು ಮುಳುಗ್ಸೋದ್ರಿಂದ ಬಾಡಿ ನೆನೀತದಲ್ಲ, ಅದರಿಂದ ಅದರಲ್ಲಿರೋ ಹುಳಗಳು ಕ್ಲೀನಾಗಿ ಸತ್ತೋಯ್ತದೆ ಫ್ರೆಂಡ್ಸ್. ಇದು ವಿಷ ಆಗಿರೋದ್ರಿಂದ ಹಕ್ಕಿ ಬಾಯಿಗೆ ಮೂಗಿಗೆ ಹೋಗ್ನ ನೋಡ್ಸ್ಕೊಳ್ಳಿ ಫ್ರೆಂಡ್ಸ್, ಡೆತ್ ಆಗೋ ಚಾನ್ಸಸ್ ಇರ್ತದೆ. ಬಾಲ, ರೆಕ್ಕೆಗಳು, ಕಾಲುಗಳು ಎಲ್ಲನೂ ಕ್ಲೀನಾಗಿ ಮುಳುಗಿಸಿ ಫ್ರೆಂಡ್ಸ್. ಬೂಟೆಕ್ಸ್ ಡೋಸೇಜ್ ಏನಾದ್ರು ಜಾಸ್ತಿ ಆದರೆ ಫ್ರೆಂಡ್ಸ್, ಹಕ್ಕಿಗೆ ಮೈ ಕಡ್ತಾ ಬರ್ತದೆ, ಕೆರ್ಕತಾನೆ ಇರ್ತವೆ, ಕಾಲು ಒದ್ರದಂಗೆಲ್ಲ ಮಾಡ್ತಾನೆ ಇರ್ತವೆ. ಬೂಟೆಕ್ಸ್ ಮಾಡೋದ್ರಿಂದ ಹಕ್ಕಿಲಿರೋ ಸಾರಿ ಟೈಪಲ್ಲಿರೋ ದಪ್ಪ ಹುಳಗಳು ರಕ್ತನ ಹೀರ್ತವೆ ಫ್ರೆಂಡ್ಸ್. ಅದರಿಂದ ಅಕ್ಕಿ ವೀಕ್ ಆಯ್ತದೆ. ಈ ರೀತಿ ಬೂಟಾಕ್ಸ್ ಮಾಡೋದ್ರಿಂದ 6 ತಿಂಗಳು ಯಾವುದೇ ರೀತಿ ಕ್ರಿಮಿಕೀಟಗಳು, ಹುಳಗಳು ಅಕ್ಕಿ ಬಾಡಿಲಿ ಬರಲ್ಲ ಫ್ರೆಂಡ್ಸ್. ಹೊರಗಡೆ ಅಕ್ಕಿನ ಕ್ಲೀನಾಗಿ ಮುಣ್ಸಿ ಬಿಸಿಲಲ್ಲಿ ಬಾಡಿನ ಚೆನ್ನಾಗಿ ಒಣಗಿಸ್ಕೊತದೆ ಅಕ್ಕಿ. Thank you friends.
ಹೌದು.